ಒಂದೊಮ್ಮೆ ನಿಮ್ಮ ಪೋಷಕರು ನಿಮಗಿಷ್ಟವಿಲ್ಲದ ವ್ಯಕ್ತಿಯನ್ನು ಮದುವೆಯಾಗು ಎಂದು ನಿಮಗೆ ಬಲವಂತ ಮಾಡಿದರೆ ಆ ಮದುವೆಯಲ್ಲಿ ನಿಮಗೆ ಎಂತಹ ಮನೋಭಾವ ಇರಬಲ್ಲದು? ಮೊದಲನೇ ದಿನದಿಂದಲೇ ದುಃಖಾಂತ್ಯವು ಆರಂಭಗೊಂಡಿದೆ. ಆದ್ದರಿಂದ ನೀವು ಏನಾದರೂ ಮಾಡುವಾಗ ಸಂತೋಷದ ಮನೋಭಾವವನ್ನು ಇಟ್ಟುಕೊಂಡಿರಲೇಬೇಕು. ನೋಡಿ, ಒಂದು ವ್ಯಾಪಾರ ಅಭಿವೃದ್ಧಿಯಾಗಿ ಯಶಸ್ಸನ್ನು ಕಾಣಲು ಮುಖ್ಯವಾದುದು ವ್ಯಾಪಾರದ ಸ್ಥಳ, ಸ್ಥಳ ಮತ್ತು ಸ್ಥಳ, ಸರಿಯೇ? ತಮಾಷೆಯ ರೀತಿಯಲ್ಲಿ ಅವರು ನಮಗೆ ಮೂರು ವಿಷಯಗಳ ಅಗತ್ಯವಿದೆ ಎನ್ನುತ್ತಾರೆ: ಸ್ಥಳ, ಸ್ಥಳ ಮತ್ತು ಸ್ಥಳ. ಆಧ್ಯಾತ್ಮಿಕತೆಯಲ್ಲಿ ಯಶಸ್ವಿಯಾಗಲು ಮತ್ತು ಸಂಬಂಧಗಳು ಯಶಸ್ವಿಯಾಗಬೇಕಾದರೆ, ಅಲ್ಲದೆ ವೈವಾಹಿಕ ಜೀವನದ ಯಶಸ್ಸು ಕೂಡ ನಿಮ್ಮ ಮನೋಭಾವವನ್ನು ಅವಲಂಬಿಸುತ್ತದೆ. ನಿಜ ಜೀವನದಲ್ಲಿ ಶೇಕಡಾ ತೊಂಬತ್ತೈದರಷ್ಟು ಯಶಸ್ಸು ನಿಮ್ಮ ಮನೋಭಾವವನ್ನು ಅವಲಂಬಿಸುತ್ತದೆ. ನಾನೊಂದು ಉದಾಹರಣೆ ಕೊಡುತ್ತೇನೆ. ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಅಪ್ಪ ಹೇಳುತ್ತಾನೆ, ಈ ಎಂ ಪಿ ಸಿಯನ್ನು ಮಾಡು ಎಂದರೆ ಗಣಿತ, ಭೌತಶಾಸ್ತ್ರ ಮತ್ತು ರಾಸಾಯನಶಾಸ್ತ್ರ. ನೀವು ಬೇರೇನೂ ಮಾಡುವಂತಿಲ್ಲ. ನೀವು ಬೇರೆ ವಿಷಯಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಬರೇ ಎಂ ಪಿ ಸಿ ತೆಗೆದುಕೊಳ್ಳಬೇಕು. ಏನು ಮಾಡುವುದು? ಪೋಷಕರು ಹೀಗೆ ಮಗುವನ್ನು ಒತ್ತಾಯಿಸುತ್ತಾರೆ ಮತ್ತು ಮಗು ಕಡಿಮೆ ಅಂಕಗಳನ್ನು ಗಳಿಸುತ್ತದೆ, ಏಕೆಂದರೆ ಅವನಿಗೆ ಗಣಿತ ಇಷ್ಟವಿಲ್ಲ. ಅದರ ಬಗ್ಗೆ ಆಗಲೇ ಮನಸ್ಸಿನಲ್ಲಿ ಬೇಡವೆನ್ನುವ ಋಣಾತ್ಮಕ ಭಾವನೆ ಇದೆ. ಮನೋಭಾವವು ಬೇರೆ ರೀತಿಯದು. ನಿಮ್ಮ ಪೋಷಕರು ನೀನು ಧ್ಯಾನ ಮಾಡಲೇಬೇಕು, ನೀನು ಧ್ಯಾನ ಮಾಡದಿದ್ದರೆ ಒಳ್ಳೆಯ ವ್ಯಕ್ತಿಯಲ್ಲ ಎಂದು ಹೇಳಿದರೆಂದು ಭಾವಿಸಿ. ನಿಮಗೆ ಧ್ಯಾನ ಮಾಡುವಂತೆ ಬಲವಂತಪಡಿಸಲಾಗುತ್ತದೆ. ಅದು ಎಂತಹ ರೀತಿಯ ಧ್ಯಾನ ಆಗಬಹುದು? ಮೂರನೆಯ ಕೆಟ್ಟ ಉದಾಹರಣೆ ನಾನು ನಿಮಗೆ ಕೊಡಬಲ್ಲೆನೆಂದರೆ, ನಿಮ್ಮ ಪೋಷಕರು ನಿಮಗಿಷ್ಟವಿಲ್ಲದವರನ್ನು ಮದುವೆಯಾಗುವಂತೆ ಒತ್ತಾಯಿಸುವುದು. ಆ ಮದುವೆಯಲ್ಲಿ ನಿಮಗೆ ಯಾವ ರೀತಿಯ ಮನೋಭಾವ ಇರಬಲ್ಲದು? ಮೊದಲನೇ ದಿನದಿಂದಲೇ ದುಃಖಾಂತ್ಯವು ಆರಂಭಗೊಂಡಿದೆ. ಆದ್ದರಿಂದ ನಾವು ಯಾವಾಗಲೂ ಏನನ್ನಾದರೂ ಮಾಡುವಾಗ ಸಂತೋಷದ ಮನೋಭಾವವನ್ನು ಇಟ್ಟುಕೊಳ್ಳಬೇಕು. ನಾನು ನಿಮಗೆ ಇನ್ನೊಂದು ಉದಾಹರಣೆ ಕೊಡುತ್ತೇನೆ. ಆಫ್ಘಾನಿಸ್ತಾನದ ಬುಡಕಟ್ಟು ಜನರಲ್ಲಿ ಯುವಕನು ಇನ್ನೊಂದು ಹಳ್ಳಿಯ ಹುಡುಗಿಯನ್ನು ಇಷ್ಟಪಟ್ಟಾಗ ಆ ಹುಡುಗಿಯ ಅಪ್ಪ ನಿನಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡಲಾರೆ ಎಂದರೆ ಅವನು ಏನು ಮಾಡುತ್ತಾನೆ? ಅವನು ಹನ್ನೆರಡು ಕುದುರೆ ಸವಾರರೊಂದಿಗೆ ಹೋಗಿ ಆ ಹುಡುಗಿಯನ್ನು ಅಪಹರಿಸಿ ತಂದು ಮಸೀದಿಯಲ್ಲಿ ಮದುವೆಯಾಗುತ್ತಾನೆ. ನಿಜವಾದ ಪ್ರೇಮದಲ್ಲಿ ಹುಡುಗನು ಏನು ಮಾಡುತ್ತಾನೆಂದರೆ ಅವಳ ಕಾಲ ಮೇಲೆ ಬಿದ್ದು ನಂತರ ಮೊಣಕಾಲೂರುತ್ತಾನೆ ಮತ್ತು ಅರ್ಧ ಡಜನ್ ಅಥವಾ ಒಂದು ಡಜನ್ ಗುಲಾಬಿ ಹೂಗಳೊಂದಿಗೆ ಒಂದು ಸುಂದರವಾದ ವಜ್ರದ ಉಂಗುರದೊಂದಿಗೆ ಅವಳನ್ನು ಬೇಡಿಕೊಳ್ಳುತ್ತಾನೆ.
ಅವನು ನೀನು ನನ್ನನ್ನು ಮದುವೆಯಾಗುತ್ತೀಯಾ ದಯವಿಟ್ಟು ಎನ್ನುತ್ತಾನೆ. ಇನ್ನೊಂದು ವರ್ಗದವರು ಆಕೆಯ ಕೂದಲನ್ನು ಹಿಡಿದೆಳೆದು ಬೈಯುತ್ತಾ, ಓ, ನೀನು ನನ್ನನ್ನು ಮದುವೆಯಾಗುವುದು ಒಳ್ಳೆಯದು, ಇಲ್ಲವಾದರೆ ಎನ್ನುತ್ತಾರೆ. ಹೀಗೆ ಎಲ್ಲ ಸನ್ನಿವೇಶಗಳಲ್ಲಿ ಮನೋಭಾವವು ವಿಭಿನ್ನ ರೀತಿಯದಾಗಿದೆ. ನೀವೊಂದು ಹುಡುಗನನ್ನೋ ಅಥವಾ ಹುಡುಗಿಯನ್ನು ಮೊದಲ ಬಾರಿಗೆ ಭೇಟಿಯಾಗುವಾಗ ಸಾಮಾನ್ಯವಾಗಿ ಒಂದು ಸಿನಿಮಾ ನೋಡಲು ಥಿಯೇಟರಿಗೆ ಹೋಗುತ್ತೀರಿ ಎಂದು ಭಾವಿಸಿ. ನೀವು ನಿಮ್ಮ ಸ್ನೇಹಿತೆಗೆ, ಸರಿ, ನಾವು ಮೂರರಿಂದ ಆರರವರೆಗೆ ಒಂದು ಸಿನಿಮಾ ನೋಡಲು ಹೋಗೋಣ ಎಂದು ಹೇಳುತ್ತೀರಿ. ಹುಡುಗನು ಒಂದು ಗಂಟೆ ಮುಂಚಿತವಾಗಿಯೇ ಅಲ್ಲಿಗೆ ಹೋಗಿ ಎರಡು ಗಂಟೆಗೆ ಹಾಜರಾಗಿರುತ್ತಾನೆ. ಅವನು ರಾತ್ರಿ ನಿದ್ದೆಯನ್ನೂ ಸಹ ಮಾಡುವುದಿಲ್ಲ. ಇಡೀ ರಾತ್ರಿ ನಾಳೆ ಸಿನಿಮಾ ನೋಡಬೇಕು, ನಾಳೆ ಸಿನಿಮಾ ನೋಡಬೇಕು ಎಂದು ಹೇಳುತ್ತಾ ತಯಾರಿ ಮಾಡಿಕೊಳ್ಳುತ್ತಾನೆ. ಅವನು ಚೆನ್ನಾಗಿ ಕ್ಷೌರ ಮಾಡಿಕೊಂಡು ಸುಗಂಧ ದ್ರವ್ಯ ಹಾಕಿಕೊಂಡು ತಯಾರಿ ಮಾಡಿಕೊಳ್ಳುತ್ತಾನೆ. ಅವನು ತನ್ನ ತಾಯಿಯನ್ನು ಕೇಳುತ್ತಾನೆ, ನಾನು ಸರಿಯಾಗಿ ವಸ್ತ್ರ ಧರಿಸಿದ್ದೇನೆಯೇ? ನಂತರ ಥಿಯೇಟರಿಗೆ ಬಹಳ ಹೆದರಿಕೊಂಡು ಹೋಗುತ್ತಾನೆ. ಹುಡುಗಿ ಮಜವಾಗಿ ಮೂರು ಗಂಟೆಗೆ ಕೇವಲ ಎರಡು ನಿಮಿಷಗಳಿರುವಾಗ ಬರುತ್ತಾಳೆ. ಕಲ್ಪಿಸಿಕೊಳ್ಳಿ, ಆ ಇಡೀ ಒಂದು ಗಂಟೆಗಳ ಕಾಲ ಈ ಹುಡುಗನು ಅತ್ತಿಂದಿತ್ತ ಇತ್ತಿಂದತ್ತ ಚಿತ್ರಹಿಂಸೆ ಅನುಭವಿಸುತ್ತಾ ಠಣಾಯಿಸುತ್ತಿರುತ್ತಾನೆ. ಅದೊಂದು ಕೊನೆಯಿಲ್ಲದ ಒಂದು ಗಂಟೆ ಎಂಬಂತೆ ಅನಿಸುತ್ತದೆ. ಅಸಹನೆ, ಚಡಪಡಿಕೆ ಮತ್ತು ಬೆವರಿ ಮುದ್ದೆಯಾಗುತ್ತಾನೆ. ಅವಳು ಯಾವಾಗ ಬರುತ್ತಾಳೆ? ಬಹುಶಃ ಅವಳಿಗೆ ನಾನೆಂದರೆ ಇಷ್ಟವಿಲ್ಲವೇನೋ? ಇವೆಲ್ಲ ಅವನ ಮನಸ್ಸಿನಲ್ಲಿ ಹಾದು ಹೋಗುತ್ತವೆ. ನಾವು ಪೂಜೆಯನ್ನು ಮಾಡುವಾಗ ನಮ್ಮ ಮನೋಭಾವ ಹೇಗಿರಬೇಕು? ನಾವು ಯಾರನ್ನು ಆಹ್ವಾನಿಸುತ್ತಿದ್ದೇವೆ? ನೀವು ನಿಮ್ಮ ಹೃದಯದಲ್ಲಿ ದೈವಿಕತೆಯನ್ನು ಆಹ್ವಾನಿಸುತ್ತಿದ್ದೀರಿ. ಸ್ವತಃ ಪ್ರಭುವನ್ನೇ ನಮ್ಮ ಹೃದಯದೊಳಗೆ ಆಮಂತ್ರಿಸುತ್ತಿದ್ದೇವೆ. ನಮ್ಮ ಮನೋಭಾವ ಹೇಗಿರಬೇಕು? ನಾವು ರಾತ್ರಿ ನಿದ್ರಿಸಬಾರದು ಎಂದು ನಾನು ಹೇಳುತ್ತಿಲ್ಲ. ಆದರೆ ಹೃದಯದಲ್ಲಿ ಒಂದು ಪ್ರಾರ್ಥನೆಯನ್ನಿರಿಸಿಕೊಂಡು ನಾವು ಮಲಗಬಹುದು. ಮತ್ತು ನನ್ನ ಪ್ರಭುವೇ, ನಾನು ಬೆಳಗ್ಗೆ ಎದ್ದ ಕೂಡಲೇ ನಾವಿಬ್ಬರೂ ಜೊತೆಯಾಗಿರುತ್ತೇವೆ. ಈಗ ಪ್ರಭುವು ತಾಳ್ಮೆಯನ್ನು ಕಳೆದುಕೊಳ್ಳುತ್ತಾನೆ, ನೀವಲ್ಲ. ಪ್ರಭುವು ಅಂತಹ ಹೃದಯಗಳಿಗಾಗಿ ಕಾಯುತ್ತಾನೆ. ನೀವು ಸರಿಯಾಗಿ ಧ್ಯಾನ ಮಾಡಿದಾಗ ನಿಮ್ಮ ಧ್ಯಾನಾವಸ್ಥೆ, ನಿಮ್ಮ ಆಧ್ಯಾತ್ಮಿಕ ಸ್ಥಿತಿ ತಾನಾಗಿ ತೆರೆದುಕೊಳ್ಳುತ್ತದೆ. ಏಕೆಂದರೆ ನೀವದಕ್ಕಾಗಿ ಹಂಬಲಿಸುತ್ತಿದ್ದೀರಿ. ನೀವು ಪ್ರಭುವಿಗಾಗಿ ಹಂಬಲಿಸುತ್ತಿದ್ದೀರಿ. ನೀವು ನಿಮ್ಮ ಪ್ರೀತಿಯ ಪ್ರಭುವಿಗಾಗಿ ಹತಹತಿಸುತ್ತಿದ್ದೀರಿ. ಮತ್ತು ಆ ದೇವರು ನಿಮ್ಮ ಸ್ನೇಹಿತ ಅಥವಾ ಸ್ನೇಹಿತೆಗಿಂತ ಅತ್ಯುತ್ತಮವಾದುದಾಗಿದೆ. ಸ್ನೇಹಿತ ಸ್ನೇಹಿತೆಯನ್ನಿರಿಸಿಕೊಳ್ಳುವುದರಲ್ಲಿ ಯಾವ ತಪ್ಪೂ ಇಲ್ಲ. ಆದರೆ ಸದಾ ನೆನಪಿನಲ್ಲಿಡಿ, ಯಾವುದು ಜೀವನದಲ್ಲಿ ಅತಿ ಮುಖ್ಯವಾದುದು? ನಂತರ ನೀವು ಮದುವೆಯಾದಾಗ ನೀವಿಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ದೇವರಾಗುತ್ತೀರಿ. ಯಾವೊಬ್ಬನೂ ದೇವರಲ್ಲ, ಇಬ್ಬರೂ ಒಬ್ಬರಿಗೊಬ್ಬರು ದೇವರಾಗುತ್ತೀರಿ, ಪ್ರೇಮ ಸಂಭೂತರಾಗುತ್ತೀರಿ. ಅದು ಬೇರೆಯದೇ ಆದ ಒಂದು ಕತೆ ನೋಡಿ. ಆದರೆ ಮನೋಭಾವವು ಒಂದೋ ನಿಮ್ಮನ್ನು ರೂಪಿಸುತ್ತದೆ ಅಥವಾ ನಾಶ ಮಾಡುತ್ತದೆ.